ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹರಿಹರಿಂದ ಬಿಡ್ತಾನೆ. ಇಪ್ಪತ್ತೆಂಟನೇ ತಾರೀಕು ಅಲ್ಲಿ ಹನ್ನೊಂದು ಗಂಟೆಗೆ ಹತ್ತುವರೆಗೆ ಹತ್ತು ಹನ್ನೊಂದು ಗಂಟೆಗೆ ಫಂಕ್ಷನ್ ಸಭೆ ಚಾಲು ಆಕತಿ. ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲ ಮಂತ್ರಿಮಂಡಲ ಎಲ್ಲ ಬರ್ತೈತಿ. ಹನ್ನೊಂದು ಗಂಟೆಗೆ chitradurga ಸಭೆ ಚಾಲು ಆಕತಿ. ಅಹಿಂದ ಶೋಷಿತ ವರ್ಗದ ಒಂದು ದೊಡ್ಡ ಸಮಾವೇಶ ದುರ್ಗದಲ್ಲಿ ನಡೀತೈತಿ ಇಪ್ಪತ್ತೆಂಟನೇ ತಾರೀಕು. ಅದು ಸುಮಾರು ನಮ್ಮ ಹರಿಹರ ತಾಲೂಕಿಂದ ಒಟ್ಟೊಂದು ಸುಮಾರು ಒಂದು ನೂರು ಬಸ್ಸು ಹೊಂಟವೆ. ಅಲ್ಲಿ ಭಾಳ ಜನ ಸೇರ್ತೈತಿ, ಬಟ್ ಅದು ನಿರೀಕ್ಷಣೆ ಮಾಡೋಕ್ಕಾಗಲ್ಲ, ಅದು ಜನ ಸೇರ್ತೈತಿ. ನಮ್ಮ ತಾಲೂಕಿಂದಲೇ ಒಂದು ನೂರು ಬಸ್ ನಾವು ತಗೊಂಡು ತಾಲೂಕಿನ ಜನಕ್ಕೆ ನಾವು ಮನವಿ ಮಾಡ್ಕೊಂತ ಇದ್ದೇನೆ. ಬರೋ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಬೆಳಿಗ್ಗೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಭಾಗದಿಂದ ಒಂಬತ್ತು ಗಂಟೆಗೆ ಬಿಟ್ಟು ಒಂಬತ್ತುವರೆಗೆ ಬೈಪಾಸಿಗೆ ಬಂದು ಅಲ್ಲಿಂದ ಎಲ್ಲರೂ ಸೇರ್ಕೊಂಡು ಹೋಗಕ್ಕೆ ಒಂದು ವ್ಯವಸ್ಥೆ ಮಾಡೈತಿ. ಈಗ ನಾವೆಲ್ಲರೂ ಕೂಡ ತಮ್ಮ ತಮ್ಮ ಹಳ್ಳಿಯಿಂದ ತಮ್ಮ ಗ್ರಾಮದಿಂದ ನಾವು ಕಳಿಸಿದಂಥ ಬಸ್ನಾಗ ಹತ್ಕೊಂಡ್ ಬರ್ಬೇಕು. ತಮಗೆಲ್ಲರಿಗೂ ಕೂಡ ನಾವು ಮನವಿ ಮಾಡ್ತೇವೆ. ಈಗ ಹಿಂದೆ ಇದೇ ದಾವಣಗೆರೆಯಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಮಾಜಿ ಮುಖ್ಯಮಂತ್ರಿ ಇದ್ದರು. ಆ ಸಂದರ್ಭದಲ್ಲಿ ಇಡೀ ನಮ್ಮ ದೇಶದಾಗೆ ಸೇರಿದಂಥ ಜನ ಅವತ್ತು ಅವ್ರ ಬರ್ತಡೇ ಸೇರಿದ್ರು ವೈಯಕ್ತಿಕವಾಗಿ. ಅವರೇ ಬಸ್ಸು ಅವರೇ ಓನಾಗಿ ಬಂದು ಇವತ್ತು ನಮ್ಮ ಇಡೀ ನಮ್ಮ ದೇಶದ ತುಂಬನೂ ಕೂಡ ಒಂದು ದೊಡ್ಡ ಒಂದು ಸಿದ್ದರಾಮಯ್ಯ ಅಂದ್ರೆ ಏನು, ಅಹಿಂದ ಅಂದ್ರೆ ಏನು, ಸಿದ್ದರಾಮಯ್ಯ ಏನು ಅನ್ನೋದು ಗೊತ್ತಿರಂಗ ಜನ ಅವತ್ತಿನ ದಿನ ಜನ ಸೇರಿ ಇವತ್ತು ಸುಮಾರು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಗಂಟ್ಲೆ ಕಿಲೋ ಹದಿನೈದು ಇಪ್ಪತ್ತು ಕಿಲೋಮೀಟ್ರು ಇವತ್ತು ಈ ಲೈನ್ ಹಚ್ಚಿ ಕ್ಯೂ ಹಚ್ಚಿ ಅವತ್ತಿನ ದಿವಸ ಪ್ರೋಗ್ರಾಮಿಗೆ ಬಂದರು. ಸುಮಾರು ಅಲ್ಲಿ ಬಂದರು ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಜನ ಸೇರಿದ್ರು. ಆ ಅಷ್ಟೊಂದು ಜನ ಯಾರಿಗೂ ಕೂಡ ಇಲ್ಲಿವರೆಗೂ ಸೇರಿದ್ದಿಲ್ಲ. ಹಂಗಾಗಿ ಈ ಸಭೆನೂ ಕೂಡ ಈ ಸಭೆನೂ ಕೂಡ ಇಪ್ಪತ್ತೆಂಟನೇ ತಾರೀಕು ಇದೇ ಥರನ ಸಭೆ ಆಗ್ಬೇಕು. ಜನಕ್ಕೆ ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯ ತಾಲೂಕಿನ ಜನಕ್ಕೆ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ತೀವಿ.